ತಿಂಡಿ ಹೆಚ್ಚಾಗಿ ಬಸರಾಗಿ ಒಂದು ಹೆಣ್ಣು ಹಡ್ದು ನನ್ನ ಕೈಯಾಗ ಕೊಟ್ಟು ಪುಟ್ಟದ ಮ್ಯಾಲ ಹೋದಳು. ನಮ್ಮ ಅಣ್ಣ ಹುಟ್ಟ್ಯದ ಅದು ಅವನು ನಮ್ಮ ಮನೇನೆ ಬೆಂಕಿ ಹಚ್ಚಿ ಬಿಡ್ತು. ನನಗೆ ಹುಟ್ಟೋದು ಬೇಡವ, ಕಾಲೇಜ್ಗೆ ಹೋಗೋದು ಬೇಡ, ಕಾಲೇಜ್ಗೆ ಹೋಗೋದು ಬೇಡ, ಹೋಗಾಕಿನಿ ಅಂತಾಳ. ಸಾಲಿ ಕಲಿಯಕ್ಕಲ್ರಿ, ಮಾವಿನ ಹಣ್ಣು ಮಾರಕ್. ಎಲ್ಲಿ ಹೋದಲ್ಲಿ ಹುಡುಗರು ಕೂಡ ಜಗಳ ತಕೊಂಡ ಬರ್ತಾಳೆ. ಬ್ಯಾಡವ್ವ ಬ್ಯಾಡವ್ವ ಅಂದ್ರೆ ಕೇಳಂಗಿಲ್ಲ. ಅದ್ರಾಗ ನಮ್ಮ ಹುಡುಗಿ ಸಣ್ಣದಿತ್ತು, ಬಿಟ್ಟು ಊರ ಕೆರೆ ಅಡ್ಡಾಡ್ತಿದ್ದೆವು. ಈಗ ಹದಿನೆಂಟು ತುಂಬಿ ಹರಿಯ ಉಕ್ಕಿ ತಕ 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 ಕುಣ್ಯಾಕತ್ತಾಳ. ಇದನ್ನು ಕಂಡು ನಮ್ಮ ಓಣ್ಯಾಗ ಒಂದು ಸಂಬೈತ್ ಹುಡುಗರು ಅದಾವ್ರಿ ಒಂದು ನಾಲ್ಕು. ನಮ್ಮ ಮಗಳು ಹೊರಗೆ ಬರಪ್ಪ ಲೇಟ್ ಮಾಡಿದಳ ಶುರು ಮಾಡ್ತಾರ ನೋಡ್ರಿ ಹೊರಗೆ. ಮೇರಿ ಸಪನೋ ಕಿ ರಾಣಿ ಕಬ್ ಆಯೇಗಿ ತು, ಮೇರಿ ಋತು ಮತ ರಾಣಿ ಕಬ್ ಆಯೇಗಿ ತು, ಚಲಿಯಾ ತೂ ಚಲಿಯಾ ಚಲಿಯಾ ತೂ ಚಲಿಯಾ. ಮತ್ತೆ ಈಕಿನಾರ ಸುಮ್ಮನೆ ಇರ್ತಾಳ ಮಗಳು, ಹುರುಪ್ ಹೆಚ್ಚಾಗಿ ಈಕಿ ಶುರು ಮಾಡ್ತಾಳ. ಹಿತ್ತಲಕ್ಕೆ ಕರಿಬೇಡ ಮಾವ, ನನ್ನ ನಾಚಿಕೆ ಆಗತೈತಿ, ನಿನ್ನ ಮೇಲೆ ಐತಿ ಜೀವ, ಜೀವ ಗಾಬರಿ ಆಗತೈತಿ, ಗಡ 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 ನಡಗಿಸಿ ಒಡಿ ನಿನ್ನ ನಡ. ಏನು ಹೊಡಿತಾರೋ ಏನು ಇವನು ಅವನು ಬಂದಳಲ್ಲ ಇವನು ಅವನ ಬವಾರ್ ಬಂದ್ ಮಾಡಿಬಿಡೋದ್ರದು. ಬಂದಳಲ್ಲ ಇವನು ಅವನು ಬರ್ಲಿ.
ಬಾರಲೆ ನಿನ್ನ ಅವನ ಬಾನಿ ಇಲ್ಲಿ. ಶ್ರಾವಣ ತಿಂಗಳ ಶ್ರಾವಣ ತಿಂಗಳ ನಿನ್ನ ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ. ಬಾರಲ್ಲ ನಿನ್ನವನ ಬಾ. ಇವತ್ತು ನಮ್ಮ ಅಪ್ಪ ಹೇಳಿ ನೀನ್ ಹಣ ಮುಡಿಸ್ಲಿಲ್ಲ ಅಂದ್ರ ನಾನ್ ಯಾಕಪ್ಪ ಇಲ್ವಾನ ಪಾಪ ನನ್ನ ಮಗಳ ಬಕ್ಕ ಬಾರ್ ನಿನ್ನವನ ಬಾ.
ಶಬಾಷ್ ಮಗಳ, ಯಾರಿಗೆ ಬಯಕತ್ತಿ?
ಆ ಆಯುಸ್ ಮಾರ ಬಾಬ್ಯಾಗ.
ಏನು ಮಾಡಿದೆವ?
ಅವೇನು ಮಾಡ್ತಾನ? ನಾ ಎಲ್ಲೆಲ್ಲ ಹಣ್ಣು ಮಾರಕ್ ಹೋಗ್ತೀನಿ, ನನ್ ಹಿಂದಿಂದ ಬರ್ತಾನ. ಅದು ಸುಮಾರು ಇರ್ತೈತಿ. ಪಿಕ್ಕಿ ಪಿಕ್ಕಿ ಮುಖ ನೋಡಿದ್ನ್ಯಾ, ಕಿಸಿ ಕಿಸಿ ಹಲ್ಲಿ ಕಿಸಿದ್ನ್ಯಾ, ಕಣ್ಣು ಹೊಡೆದ್ನ್ಯಾ, ಸೊನ್ನಿ ಮಾಡಿದ್ನ್ಯಾ ಮಾಡ್ತಾನ.
ತಿಂಡಿ ಏನು ಮಗಂದು?
ಅಷ್ಟೇ ಅಲ್ಲಪ್ಪ, ನಾನ್ ನೋಡಿ ಹಾಡು ಹಾಡ್ತಾನ.
ಎಂತ ಆಡ ಆಡ್ತಾನ?
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತನ, ಈ ಬಾಲು ನನ್ನ ಮಾಲು ದಿನ ಬೀದಿಲಿ ಬಂದೆ ನೋಡು ಎಂತ ತಗೋ ನಿನ್ನ ಒಂದು ಗಿಫ್ಟು ನೋಡು ನೀಲಿ ರೂಟ್.
ಹಿಂಗ ಆಡ್ದ?
ಅಯ್ಯ, ಇನ್ನೊಂದು ಹಾಡ್ದ. ಮಸ್ತ್ ಮಸ್ತ್ ಹುಡುಗಿ ಬಂತಲ್ಲ ಅಲ್ಲ ಅಲ್ಲ, ನಾನು ನಿನ್ನ ದೋಸ್ತು ಅಂದರ ಅಲ್ಲ ಅಲ್ಲ, ನನ್ನ ದೋಸ್ತು ಅಂದರ ಅಲ್ಲ ಅಲ್ಲ, ಆಕಿಗೊಂದು ಸುತ್ತು ಅಂದರ ಅಲ್ಲ ಅಲ್ಲ.
ಹಿಂಗ ಆಡ್ದ ಅವ.
ಅಯ್ಯೋ, ಇವು ಎರಡು ಆಡಿದ್ರೆ ಇನ್ನೊಂದು ಮಾತ್ರ ಬಿಡಂಗ ಇಲ್ಲವ. ಹಾಲಿಂದರಿ ಮೊಸರಿಂದರಿ ಮಾಸಿಂದರಿ ಬೆಣ್ಣೆದರಿ ಬರ್ರಿ ಬರ್ರಿ ಲವ್ ಮಿ ಐಸ್.
ಮೊದಲೇನು ಹಾಡ್ಯಾನ ತಪ್ಪು ಹಾಡ್ಯಾನ, ಮೂರನೇದು ಬರೋಬ್ಬರಿ ಹಾಡ್ಯಾನ.
ಏನಂತ?
ಅವ ಐಸ್ ಕ್ರೀಮ್ ಮಾರ್ತಾನಿಲ್ಲ, ಅದ್ರಾಗ ಏನೇನು ಐಟಮ್ ಹಾಕಿ ತಯಾರು ಮಾಡ್ತಾನ ಅಂತ ಹಾಡ ಕಟ್ಟಿ ಹಾಡ್ಯಾನ.
ಹೌದು. ಹಾ ಹೌದು.
ನೀನು ಮಾವಿನ ಹಣ್ಣು ಮಾರ್ತಿ, ನೀನು ಹಾಡ ಕಟ್ಟಲ್ಲ.
ಏನಂತ?
ಮಾವದರಿ ಕಲ್ಮಿ ಅದರಿ ಆಪುಷದರಿ ರುಚಿ ಅದರಿ, ಬರ್ರಿ ಬರ್ರಿ ಹಿಂಡದು ರಸದು ಮನುಷ್ಯರು ತಿನ್ನೋದು.
ಹಾ, ಇದ ಚಲೋ ಐತ್ ನೋಡಪ್ಪ. ಇನ್ನು ಮುಂದೆ ನಾನು ಇದ ಹಾಡ್ ಹಾಡ್ತೀನಿ. ಬಂತ ನೋಡಿದ್ರೆ ಹೆಣ ಎತ್ತಿ.
ಬರ್ರಿ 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 ಒಮ್ಮೆ ಐಸ. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮಮ್ಮ ಅವನ ಮಗಳ, ನಮ್ಮಮ್ಮ ಅವನ ಮಗಳ ನಿನ್ನೆ ಮೊನ್ನೆ ದೊಡ್ಡಕ್ಕೆ ಆಗ್ಯಾಳು, ನಮ್ಮಮ್ಮ ಅವನ ಮಗಳ ನಿನ್ನೆ ಮೊನ್ನೆ ದೊಡ್ಡಕ್ಕೆ ಆಗ್ಯಾಳು. ಹಾಲಿಂದರಿ ಮೊಸರಿಂದರಿ ಮೊಸರಿಂದರಿ ಬೆಣ್ಣಿದರಿ, ಹಾಲಿಂದರಿ ಮೊಸರಿಂದರಿ ಮೊಸರಿಂದರಿ ಬೆಣ್ಣಿದರಿ. ಬರ್ರೆ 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 ಲವ್ ಮಿ ಐಸ್. ಐದು ರೂಪಾಯಿ ಕೊಂದದವು, ಹತ್ತು ರೂಪಾಯಿ ಕೊಂದದವು. ಸಣ್ಣವ್ರು ತಿಂತಾರ ಸಕ್ಕರೆ ತಿಂದಂಗ ಆಗತ್ತ. ಇನ್ನ ಕಲ್ತವ್ರು ಚೀಪಿರ ಕಲ್ ಸಕ್ಕರೆ ತಿಂದಂಗ ಆಗತ್ತ. ಅವನವನು ಇಂಥ ಮುದುಕರು ಚೀಪಿರ ಹರಿಯೋಕೆ ಬಂದಂಗ ಆಗತ್ತ.
ಏನೋ ನಿನ್ನ ಅವನು ಉಂಡಗಿ ಮಗನ, ಮುದುಕರು ಮುದುಕರು ಚೀಪಿದ್ರೆ ಹರೆ ಹುಕ್ಕಿ ಬರ್ತದ, ಅಂಥದ್ದೇನಾಗ್ತಿ?
ಉಂಡಿಗೆ ಮಗ ಹ್ಞೂನ್ರಿ, ಅಂತ ವಿಟಮಿನ್ ಸೀನ್ ಹಾಕಿರ್ತೀರಿ ನಾವು.
ಇನ್ನು ಮೇಲೆ ವಿಟಮಿನ್ ಡಿ ಹಾಕು.
ಇದ್ಯಾವ್ದು ರೆಡ್ಡಿ ಇವ
ಕುದ್ರಿ ಚಾಪುಗಳಿಗೆ ತಿಂಡಿ ಏನು ಮಗನ? ನಮ್ಮ ಹುಡುಗಿ ನೋಡೋಣ ಹಾಡ ಆಡೋದು, ಕಣ್ಣು ಹೊಡ್ಯೋದು, ನಕರ ಮಾಡ್ತತ್ತ, ನರ ಕಟ್ಟು ಮಾಡ್ಯಾನ ಮಗನ.
ಹಂಗಲ್ರಿ ಪಾಪಣ್ಣಾರ, ಊರಾಗ ನೀವು ಅಂದ್ರೇನ್ರಿ ಪ್ರಸಿದ್ಧ ಪೈಲ್ವಾನ್ರು,
ಯಾರು
ಹಾ ಹೌದಂದ್ವಲ್ಲ.
ಸಾವಿರ ಮಾವಿನ ಗಿಡದ ಮಾಲಕರು, ಅವನವನು ಸಿಕ್ಕ ಸಿಕ್ಕಲ್ಲಿ ಒಗ್ಯವ್ರು.
ಏನು
ಅದ ಕುಸ್ತಿ ಕುಸ್ತಿ
ಕುಸ್ತಿ ಹಿಂಗ್ ಒಗಿತಾರೆ ಮಗನ?
ಹಿಂಗ್ ಹಿಡ್ದು ಹಿಂಗ್ ಹೋಗಿತ್ರಲ್ಲ, ಹಂಗ ನಿಮ್ಮ ಮಾವಿನ ತಿನ್ನಾಕ ನಾ ಮುಂದ ನೀ ಮುಂದಂತ ಪಾಳೆ ಹಚ್ಚಿರ.
ಹಾ,
ಅವನ ಅವನ ನಾನು ಈ ಬುಟ್ಟಿಂದ ಪಾಳೆ
ಯಾವ ಬುಟ್ಟಿ
ಏಯ್ ಎಲ್ಲೈತಿ ಪುಟ್ಟಿ?
ಅಲ್ಲಿ ಒಗದ್ ಬಂದಿಲ್ಲ, ಆ ಬುಟ್ಟಿಂದ ಪಾಳೆ ಹಚ್ಚಿರ
ಮತ್ತ ಅಲ್ಲಿ ನೋಡಿ, ಇಲ್ಲೇ ನೋಡ್ತಿ ಈ ಪೆಟ್ಟಿ ಅಂತ ಇಲ್ಲಿ.
ನಮಗೂ ವ್ಯಾಪಾರ ಆಗತ್ತ, ನಿಮ್ಮ ಮಗಳಿಗೆ ಹಿತ ಆಗತ್ತ.
ಹಾ ಹಾ
ಅವಿ ಚಿಲ್ರ ನನ್ನ ಮಕ್ಕಳು ಐದು ರೂಪಾಯಿ ಹತ್ತು ರೂಪಾಯಿ ಏನ್ ಹೇಳ್ಯಾರ ದೊಡ್ಡವರು?
ಹಾ ಏನಂತ?
ಬಡವ ಬದುಕಲೇಬೇಕು ಅಂತ. ನಮ್ಮ ಹೆಸರ ಮೇಲೆ ಬದುಕ್ತಾವ, ಬದುಕೋತ ಹೊಯ್ಕೋತವಲ್ಲಿ.
ಏ ಬಾದೆ ಬದುಕ್ಲಪ್ಪ, ಯಾರು ಬೇಡಂದಾರ? ಅದ್ರ ಬಿಡ್ತೈತಿ. ನಾ ಎಲ್ಲಿ ಹಣ್ಣು ಮಾರಕ್ ಹೋಗ್ತೀನಿ, ನಾನು ಹಿಂದ ಬರ್ತೈತಿ. ಅದು ಸುಮಾರು ಇರ್ತೈತ್ಯಾ.
ನಾ ನೋಡಿದ್ನ ಕಿಸಿ ಕಿಸಿ ಹಲ್ ಕಿಸಿದ್ನ್ಯಾ, ಕಣ್ ನೋಡಿದ್ನ್ಯಾ, ಸೊನ್ನಿ ಮಾಡಿದ್ನ್ಯಾ ಮಾಡ್ತಾನ. ಅಷ್ಟೇ ಅಲ್ಲ, ನನ್ನ ನೋಡ್ದವನೇ ಒಳಗ್ ಕೈ ಹಾಕಿ ಹೊರಗ್ ತೆಗ್ದ ಬಿಡ್ತಾನ.
ಏನು?
ಐಸನ ತಂದ ತಾನ ಚೀಪೋದು, ತಂದ ತಾನ ಕಡಿಯೋದು, ತಂದ ತಾನ ತಿನ್ನೋದು ಮಾಡ್ತಾರೋ ಯಪ್ಪ.
ಹ್ಮ್ ಎಂತೆಂಥವ್ರು ಹುಟ್ಟಿರಲ್ಲ ಮಕ್ಕಳೇ, ಹೇಸಿಗೆ ಬರಲ್ಲ ನಿಮಗೆ. ನಿಮ್ಮದು ನೀವ ಚಿಪ್ಪದು, ನಿಮ್ಮದು ನೀವ ನೆಕ್ಕದ ಐಸ್ ಕ್ರೀಮ್.
ಏನ್ರದ ನೀವ ಚೀಪದಂಗ ನೀವ ಕಡ್ದಂಗ ಮಾಡ್ತಿಲ್ರಿ. ಹಂಗಲ್ರಿ ಪಾಪಣ್ಣಾರ, ತಪ್ಪು ತಿಳ್ಕೊಬೇಡ್ರಿ. ಈಗ ಬಿಸಿಲಾಗ ವ್ಯಾಪಾರ ಆಗೋದಿಲ್ಲ, ಗಿರಾಕಿಗಳು ವ್ಯಾಪಾರ ಮಾಡಂಗಿಲ್ಲ. ಅದಕ್ಕೆ ನನ್ನ ನಾನ ಚೀಪಾಕತ್ತೆ ಅಂದ್ರೆ, ನನ್ನ ನಾನ ಕಡಿಯಕತ್ತೆ ಅಂದ್ರೆ ಗಿರಕ ಬಾ ನೀರ್ ಬಂದಂಗಾಗಿ ಹೊಳ್ಳಿ ಬಂದು ವ್ಯಾಪಾರ ಮಾಡ್ತಾರೆ. ಇದು ಬಿಸ್ನೆಸ್ ನ್ಯಾಕ್ ಅಂತಾರ್ರಿ, ಬಿಸ್ನೆಸ್ ನ್ಯಾಕ್ ಅಂತಾರ.
ಹಗ್ಗಲ್ಲೇ ನಿನ್ನ ಅವನು ಹಕ್ಕನಕ್ಕಿ ನನ್ನ ಮಗನ. ನನ್ನ ಮಗಳು ಇದ್ದಲ್ಲಿ ಇರ್ತದ ಬಿಸ್ನೆಸ್ ನಿಂದು.
ಹಾ, ನಾನು ಅದೇ ಅಂತೀನಪ್ಪ, ಬಾಳ ಚಲೋ ಇದ್ರೇನ ಸುಡುಗಾಡ್ದ ಕುಂತು ವ್ಯಾಪಾರ ಮಾಡಿದ್ರು ಆಗತ್ತೆ. ಅದನ್ನ ಬಿಡ್ತೈತಿ, ನಾನು ಹಿಂದ ಬಂದ ಸಾಯ್ತೈತಿ. ಅಪ್ಪ ಮೊನ್ನೆ ಹಿಂಗ ಆತ, ಅವ ತಂದ ತಾನ ಚೀಪದು, ತಂದ ತಾನ ಕಡಿಯೋದು ನೋಡಿ ನನ್ನ ಬಾಯಾಗ ಜೊಳು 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 ನೀರ್ ಬಂತು.
ಹೆಂಗ?
ಈ ಬಾಪು
ಏ ಯವ್ವ, ಯಪ್ಪ.
ಯಾಕೆ ಬಿರ್ಸಾತದೇನು ಇದು?
ಇಲ್ಲಿ ಆದ್ರ ಗಂಡು ಬಿರ್ಸಾಗತ್ತ, ಅಲ್ಲಿ ಆದ್ರ ನೋಡ್ರಿ ಅವನವನ ಮೆತ್ತಗಾಗತ್ತ.
ಒಂದ್ ಐಸ್ ಕೊಡ ಚೀಪಕ್ಕಂದ್ರ ಏನಂದ ಗೊತ್ತೇನ?
ಹ್ಮ್
ನಿನ್ನೆರಡು ಮಾಯಣ್ಣನ ಕೊಡು, ನಂದೊಂದ್ ಐಸ್ ಕೊಡ್ತೀನಿ ನಿನಗ್ ಚೀಪಾಕಂತಾನ.
ಮೆಂಡ್ರಿ ಮಗ ಅವ ಬರೋಬ್ಬರಿ ಕೇಳನವ. ನೀ ನಿನ್ನ ಬುಟ್ಟ್ಯಾನ ಮಾವಿನ ಹಣ್ಣು ಅವನ ಕೈಯಾಗ ಕೊಟ್ಟಿದ್ದೆ ಅಂದ್ರೆ ಅವನೊಂದು ಐಸ್ ನಿನ್ನ ಕೈಯಾಗ ಚೀಪಾಗಿ ಕೊಡ್ತಿದ್ದೆ.
ಪಾಪಣ್ಣಾರ, ನಾನು ಅದನ್ನ ಹೇಳ್ತೇನ್ರಿ, ನನಗೆ ಎರಡು ಬೇಡ, ಒಂದ ಕೊಡಂದ್ರೆ ಕೊಡಂಗಿಲ್ಲ ಅಂತಾಳ. ಅಂದಾಗ ನಮ್ಮ ವಯಸ್ಸು ನಾ ಕೊಡೋಕ ಚೀಪಾಕ
ಅಯ್ಯಯ್ಯಯ್ಯ, ನಮಗೂ ದಿನದ ಗಿರಾಕಿ ಇರ್ತಾರ, ನಿನಗ ಹಣ್ಣು ಕೊಟ್ಟಾರ ಕೈಯಾಗ ಮಣ್ಣು ಕೊಡ್ರು ನನ್ನ.
ಮಾರ ಸ್ವಭಾವ ನಿನಕ ಐಸ್ ಕೊಟ್ಟು ನಮ್ಮ ಮಂದಿಗೆ ಕಡ್ಡಿ ಕೊಡ್ಲಿ ಕಡ್ಡಿ.
ಅಪ್ಪ ಇದು ಅಲ್ದ ಅವ್ರದರಲ್ಲ.
ಅಂದ್ರೆ ಇನ್ನು ಬಿಟ್ಟು ಇನ್ನೊಬ್ಬ ಅದಾನ.
ಏ ಇವೊಬ್ಬ ಎಕ್ಸ್ಟ್ರಾ ಪ್ಲೇಯರ್ ಅದಾನ ನಮ್ಮಲ್ಲಿ.
ಹ್ಮ್
ಐಸ್ ಮಾರ ಬಾಬ್ಯಾ, ಇವಲ್ಲ ಗಂಟೆ ಬರ್ಸ ಗಂಗು, ಅವನು ನೆನೆಸ್ಬೇಕು, ಇಂತ ತಂಪೊತ್ನಾಗ ನೆನೆಸ್ಬೇಕು ನೋಡು.
ಇವ ಹ್ಮ್
ನಾನು ಬಿಸ್ಲಾಗ ತಿರುಗಾಡಿ ವ್ಯಾಪಾರ ಮಾಡೋದ್ ನೋಡಿ, ರುದ್ರಾಕ್ಷಿ ಎದಕ್ ಬಿಸ್ಲಾಗ ತಿರುಗಾಡ್ತಿ, ನಮ್ಮ ಕಾಲೇಜ್ ಕಟ್ಟಿ ಮುಂದೆ ಕುಂತು ವ್ಯಾಪಾರ ಮಾಡು, ನಿನಗೂ ಚಲೋ ವ್ಯಾಪಾರ ಆಗುತ್ತಂತ ಹೋಗ್ ಕುಂದ್ರಿಸಿದ್ನಪ್ಪ. ಹೇಳ್ತೀನಪ್ಪ, ಕುಂತು ಒಂದ ಒಂದು ತಾಸ್ನ್ಯಾಗ ಮೂರ್ ಸಾವಿರ ವ್ಯಾಪಾರ ಮಾಡ, ಮೂರ್ ಸಾವಿರ.
ಶಬಾಷ್ ಮಗಳ ಶಬಾಷ್. ಯಾಕೆ ಬೇ ಸಾಲೆ
ಹಾ
ಸರಕ್ ಬುಡ್ಡ ದೇಕತು.
ಇಲ್ಲಿ ಏಕ್ ಅಲ್ಲಿ ಅಂತ ಎತ್ತಿ ಏಕ ಗಂಟೆ ಮೇ ತೀನ್ ಹಜಾರ್ ಬೇ ಆರಾಮ್ ಕೋರ.
ಏ ನಿಮ್ಮ ಮಗಳು ಭಾರಿ ವ್ಯಾಪಾರ ಮಾಡ, ನಾನು ವ್ಯಾಪಾರ ಮಾಡೀನಿ.
ಹಾ ಮಾಡ್ಯಾಳಲ್ಲ. ಎಟ್ಟು
ಶಂಬರ್ ಕಮ್ ದೋನ್ಸಿ,
ಎಟ್ಟು ಸಾಂಬಾರ್ ತಾಯಿ ಸಾಂಬಾರ್ ಕಾಂತ ಅಂತ ಮಗ.
ಶಂಬರ್ ಕಮ್ ದೋನ್ಸಿ.
ಎಂತ ಚಂದ ನಮ್ಮ ವ್ಯಾಪಾರ ನೋಡ್ದಿತ್ತಪ್ಪ. ಎಲ್ಲಿತ್ತು ನೋಡ ಬಂತಿದ್ರೆ ಹೆಣ ಎತ್ಲಿ, ಹಾಲಿಂದರಿ ಮೊಸರಿದರಿ ಮಜ್ಜಿಗೆದರಿ ಬೆಣ್ಣೆದರಿ, ಹಿಂಗ ಅಂತ ನಾನು ಗಿರಾಕಿನೆಲ್ಲ ಹೇಳ್ಕೊಂಡ್ಬಿಡ್ತೇನೆ, ಬಕ್ಕ ಬರ್ಲೆ ಬಡಿಲಿ.
ಹಂಗಲ್ರಿ ಪಾಪಣ್ಣರ, ದೇವ್ರ ಕಂಡು ಬಿಟ್ಟೆಲ್ಲಿ ನೋಡ್ತಾನ ಅಲ್ಲಿ ವ್ಯಾಪಾರ ಆಗತ್ತ. ತಪ್ಪೇನಿದ್ರಿ ಪಾಪಣ್ಣರ?
ಅಂದ್ರ ನೀನು ಎರ್ಕೊಳ್ಳೋರ್ ಬುಡ್ಕ ಡೊಗ್ಗಿ ಕಡೆಕಾಗವ.
ಇದು ನ್ಯಾಯ ಏನ್ರಿ, ನೀತಿ ಏನ್ರಿ, ಧರ್ಮ ಎಲ್ಲೇ ಪಾಪ್ಯ?
ಯಾಕೋ ಮಗನ?
ನೀ ಯಾರ ಯಾವ ಊರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ನಮ್ಮ ಊರ ಬಿಜಾಪುರ, ನಮ್ಮ ಊರ ಬಿಜಾಪುರ.
ನನ್ನ ಊರ ಮೈಂದರಿಗೆ, ನನ್ನ ಊರ ಮೈಂದರಿಗೆ.
ನನ್ನ ಊರ ನಗಣ ಸೂರ, ನನ್ನ ಊರ ನಗಣ ಸೂರ.
ನಮ್ಮ ಊರ ಗೋಕಾಕ, ನಮ್ಮ ಊರ ಗೋಕಾಕ.
ಹೆಸರು ಕೇಳಿ ನಾನು ಊರ ಸತ್ ಹೋತ್ ನೋಡ್ಲೆ. ಅಯ್ಯಯ್ಯ ರುದ್ರಾಕ್ಷಿ,
ಅಯ್ಯಯ್ಯ ಗಂಗೋಲಿ, ಅಯ್ಯಪ್ಪ.
ಅಯ್ಯ ಬಾರ.
ಬಾರ ಇಲ್ಲಿ ಅದೀನಿ ಬಾರ. ನಿಮ್ಮ ಗಂಡಸರು ಕಾಣಲ್ಲ ಏನು ಇಬ್ರಿಗ?
ಒಟ್ಟ ಗಂಡ ಮಕ್ಕಳು ಕಾಣಂಗಿಲ್ಲ ನಮಗ.
ಯಾರವಿ ಇವ?
ಅಪ್ಪ ನಾ ಹೇಳಿದ್ನಲ್ಲ ಗಂಟಿ ಬಾರ್ಸ ಗಂಗು ಅವನೇ.
ಕಜ್ಜತ್ತೆ ಅವನ್ ಗಜಕರಣ ಆಗ್ಯದಲ್ಲ, ಹಿಂಗ್ಯಾಕೆ ಬರಕತ್ತಿ?
ಏ ಇಲ್ರಿ, ಇವತ್ತ ಕಾಲೇಜ್ನ ಫಂಕ್ಷನ್ ಇತ್ರ, ಅದಕ್ಕೆ ನಮ್ ಪ್ರಿನ್ಸಿಪಲ್ ಹೋಗಿ ಚುರ್ಚುರಿ ತಪ್ಪ ತಗೊಂಡ್ ಬಾಪ ಅಂತ ಹೇಳಿದ್ರಿ. ಅದನ್ನ ತಗೊಂಡ್ ಬರಕಂತ ಹೋಗಿದ್ದೆ. ಅದನ್ನ ಕೈಯಾಗ ಹಿಡ್ಕೊಂಬಂದ್ರ ಏನಾಕಿದ್ದಿಲ್ರಿ ಮಗ, ನಾನು ತಲಿ ಕೆಟ್ಟು ಹೆಗಲ್ ಮೇಲೆ ಇಟ್ಕೊಂಡ್ ಬಂದ್ಬಿಟ್ಟಿನಿ. ಹಿಂಗಾಗಿ ಸ್ವಲ್ಪ ನನಗ ತಿಂಡಿ ಬಿಟ್ಟೈತ್ ನೋಡ್ರಿ. ತಗೊಲ್ಲ ನೀವೊಂದಿಟ್ಟು, ನಿಮ್ಮ ಹತ್ರ ಐತಾ?
ಇದ್ರ ಔಷಧ ನನ್ನ ಹತ್ರ ಅದಲ್ಲಿ. ಇಲ್ಲಿ ದೊಡ್ಡ ಗಟ್ಟರ ಅದಲ್ಲ, ಅದ್ರಾಗ ಇಬ್ರು ಡಬ್ ಹಿಡ್ರಿ.
ಡಬ್ಳಬೇಕು.
ಅದ್ರಾಗ ಹಂಡ್ರಗಪ್ಪಿ ಅಂತ ಇರ್ತಾವ.
ಏ ನಾವ್ ಮಂಡ್ರಗಪ್ಪ ಕೇಳಿದ್ದಲ್ಲ.
ಮಂಡ್ರಗಪ್ಪಿ ಹೆಣ್ಮಕ್ಳಿಗೆ ಹಿಡಿತಾವ, ಹಂಡ್ರಗಪ್ಪಿ ಗಂಡಸ್ರಿಗೆ ಹಿಡಿಬಾರ ಜಾಗ ಕಿಡಿದ್ರೆ ತಿಂಡಿನೇ ಹೊಕ್ಕದ.
ಹಾ
ಆಯ್ತು ನೋಡ ಮಗನ.
ಅಡ್ಡಿಲ್ಲ, ಔಷಧ ಭಾರಿ ಐತಿ. ಹಾ ಮತ್ತೇನ್ ರುದ್ರಾಕ್ಷಿ, ಇವ್ರ ನಿಮ್ಮಪ್ಪರು ಸಾವಿರ ಮಾಯನ್ ಗಿಡದ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲೇ ಒಗ್ಯಾರ.
ಹಾ ಹಾ ಹೌದಂದ್ವಲ್ಲ. ಹೌದು.
ಏನು
ಅದ ಕುಸ್ತಿರಿ, ಅದ ಹಿಂಗಿಡ್ದು ಹಿಂಗ ಅಲ್ಲ ನಿಮ್ಮವ್ರ.
ಹಿಂಗೈತೆ ನನ್ನ ಕಸ್ತಿ? ಹ್ಮ್
ಆ
ಏನು ಮರ್ಯಾದೆ ಕೊಡ್ತೀಯಲ್ಲಿ ಇವ್ರವ್ರ ಅಟ್ಟಕ್ಕೆ ಯಾಕೆ ಬಿಡ್ತೀವಿ? ಇವ್ರ ಅಕ್ಕನ, ಇವ್ರ ಹೆಂಡ್ರನ್, ಇವ್ರ ತಂಗಿ ನಾನು.
ಪಾಪಣ್ಣರ ತಪ್ಪು ತಗೋಬೇಡ್ರಿ.
ಹ್ಮ್
ಈಗ ನಾಲ್ಕು ಮಂದಿ ದೋಸ್ತರು ಕುಡ್ದ ಮಾತಾಡ್ತೇವಲ್ರಿ. ಏನಪ್ಪಾ ಮಂಗಿನ ಮಗ ಆರಾಮದಿರಪ್ಪ? ಅಲ್ಲ ಮಾತಿನ ಮುಂದ ಏನಪ್ಪಾ ಪಾಪ್ಯ ಬುಸುಡಿಕೆ ಆರಾಮದಿಲ್ಲ?
ಹಂಗನ್ಲೆ
ಬಾರೋ ನೀನು ಅವ್ನ ರಾತ್ರಿ ಬುಸುಡಿಕೆ. ಅವಿ ಊರಿಗೆ ಮಿಕ್ಕಿದ ಮಕ್ಳು ಇವ್ರು.
ಹಾ ಹಾ
ನಿಂತಿರೋ ನಾವು ಹುಚ್ಚಾತೀವಿ, ಟೈಮ್ ಆತ್ ಹೋಗ ನಡಿ.
ಟೈಮ್ ಆತಾ?
ಟೈಮ್ ಆತು. ಏ ಬಂದ.
ಹೊಡಿಬೇಡ.
ಏನ್ ಬಿಡು, ಇಟ್ಟು ಮಂದಿ ನನಗ ಬಗ್ಗಿಸಿ ಬಾರ್ಸದ.
ಅವನಿಗ ಚಟ್ಟನ ಐತಿ.
ಅವನಿಗೆ ಚಟ ಆದಾಗ ಒಮ್ಮೆ ನಾ ಬರ್ಸ್ಕೊಳ್ಳೇನು?
ಏ ಅಪ್ಪ, ಅವ ಕಾಲೇಜ್ನಾಗ ಪ್ಯೂನ್ ಆಗಿ ಕೆಲಸ ಮಾಡ್ತಾನ. ತಾಸ್ಗೊಮ್ಮೆ ತಾಸ್ಗೊಮ್ಮೆ ಗಂಟಿ ಬಾರ್ಸಿ ಬಾರ್ಸಿ ರೂಢಿ ಬಿದ್ದು ಬಿಟ್ಟೈತಿ. ಯಾರ ಟೈಮ್ ಆಯ್ತು ಅಂದ್ರ ಸಾಕ, ಎದ್ರ ಯಾರ ತರನು ಬಗ್ಗಿಸಿ ಬೋರ್ಸ ಬಿಡ್ತಾನ.
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣರ, ನಾ ಕಾಲೇಜ್ನ ದುಡಿಯಾಕತ್ತ ಹತ್ತು ವರ್ಷ ಆತ್ರಿ.
ಆ?
ಪಿರಿಯಡ್ ಚೇಂಜ್ ಆದ ಗಂಟಿ ಬಾರಿಸಿ ರೂಢರಿ ನನಗ. ಹಿಂಗಾಗಿ ಯಾರ ಟೈಮ್ ಆತು ಅಂದ್ರ ಸಾಕ್ ನೋಡ್ರಿ, ಗಂಟಿತ್ತು ಗಂಟಿ ಬಾರಿಸ್ತೀನಿ.
ಇರ್ದಿದ್ರ
ನಿಮ್ಮಂತವ್ರು ಯಾರ ಎದುರು ಬರ್ಲಿ, ಬಗ್ಸುದು ಬಗ್ಸುದು ಬಗ್ಸುದು. ಈ ಮಗನ್ ಇಪ್ಪತ್ತೈದು ಸಲ ಬಾರಿಸಿ ನೋಡ್ರಿ.
ಮೊನ್ನೆ ಹಿಂಗಾತಪ್ಪ, ನಾ ಮನಿ ಮುಂದ್ ರಂಗೋಲಿ ಹಾಕೋತ ಕುಂತಿದ್ನ್ಯಾ, ಇವ ನಮ್ಮ ಮನಿ ಮುಂದಾಸೆ ಹೊಂಟಿದ್ದ. ಯಾಕೋ ಗಂಗು ಇನ್ನೂ ಟೈಮ್ ಆಗಿಲ್ಲ ಅಂತ ಕೇಳಿದ್ದೆ ತಡ, ಬಂದು ಬಂದವನ ನನ್ನ ಬಗ್ಗಿಸಿ ಬಾರ್ಸಿ ಬಿಡ್ಬೇಕಾ?
ಅಂದ್ರ ನನಕ್ಕಿಂತ ಮೊದಲು ನಿನಗೆ ಬರ್ಸ್ಯಾನ,
ಆ ನಾನ ನಾನ ನಾನ
ಯಾ ನಾನಾ ನಾನಾ ಬರಸದವ ನಾನಾ ನಾನಾ ನಾನಾ.
ನಿನಗೆ ಹಿಂದೆ ಒಯ್ದು ನಾ ಬರ್ಸ್ತೀನಿ ಮಗ.
ಪಾಪಣ್ಣರ ಒಂದಿಷ್ಟು ಮಗನ ಪ್ರೋಗ್ರಾಮ್ ಫಿಕ್ಸ್ ಹೊಡೋ ಸುಮ್ಮಿರಿ ಅವ್ನು.
ಏ ಏನ್ ಪ್ರೋಗ್ರಾಮ್ ಫಿಕ್ಸ್ ಇಟ್ಟಿಲ್ಲ. ಮತ್ತೇನ್ ರುದ್ರಾಕ್ಷಿ? ಕುಶಲವೇ ಕ್ಷೇಮವೇ ಸೌಖ್ಯವೇ
ಆರೋಗ್ಯವೇ
ಬಾ ಆರೋಗ್ಯದೀನಿ.
ನಡಬರ್ಕ ಎದಕ್ ಬರ್ತಾನಲ್ಲಿ?
ಬರೋಣ ಹಂಗ
ಹಾ ಹೋಲ್ಬಿಡ್ರಿ ರುದ್ರಾಕ್ಷಿ, ವ್ಯಾಪಾರ ಎಲ್ಲ ಚಂದ ನಡ್ದೈತಿಲ್ಲ?
ಹ್ಮ್ ಅಯ್ಯ, ನನ್ನ ವ್ಯಾಪಾರ ಎಲ್ಲ ಚಲೋ ನಡ್ದಿತ್ತಿಲ್ಲ. ನಿಂತರ ಹೆಣ ಎತ್ತಿದ್ರ ಬಕ್ಕ ಬರ್ಲೆ ಬಡದ್ರ ಮೊಂಡ ಮುಚ್ಚಲಿ ಇದ ಬಂದೆಲ್ಲ ಸತ್ಯಾನಾಶ ಮಾಡ್ತ ನೋಡಿ ಇದು.
ಯಾಕ ಹುಲಿಯಾಗ ನಿಮ್ಮ ಅಪ್ಪ ಇದ್ನಲ್ಲ ಪೈಲನ್ ಪಾಪಣ್ಣ, ಅವನಿಗೆಲ್ಲ ಕಾಲೇಜ್ ಕಟ್ಟಿ ಮೇಲೆ ಕುಂದ್ರಸಿ ಬಿಡಿಸ್ಬೇಕಾಗಿತ್ತು.
ಯಾಕ ಕಾಡ್ ಹಂದಿದ್ದಂಗ ನೀ ಅದಿ, ನೀವು ಹೋಗ್ಬೇಕಾಗಿತ್ತು.
ನಾ ಮನಸ್ ಮಾಡ್ರಿ ಏನ್ರಿ ಪಾಪಣ್ಣ ರೀ, ಮಂಗ್ಯಾನ ಮಗನ್ನ ಬೆಕ್ಕಿನ ಕಣ್ಣು ಕಟ್ಟಿ ಚೀಲದಾಗ ತುಂಬಿ ಊರವ್ರು ಹೋಗಿದ್ದ ಹಂಗ ಒಗದು ಬರ್ತಿದ್ದೆ. ಆದ್ರೆ ಏನ್ ಮಾಡುದ್ರಿ, ಈ ಊರಾಗ ಕೆಟ್ಟ ಸಂಭವಿತ ಮನುಷ್ಯ ಅಂದ್ರ ನಾ ಒಬ್ಬನ ರೀ.
ಪೇಪರ್ದಾಗ ಬಂದಿತ್ತು ನೋಡಿ, ಒಳ್ಳೆ ಮನುಷ್ಯ ಅಂತ.
ಏನಂತ ಆ ಹಂಗ ನೋಡ್ರಿ, ನಾ ನಾ ಒಂಥರ ಹೆಂಗ್ರಿ, ಒಂಥರ ಪಪರಾತ್ಮ ಇದ್ದಂಗ.
ಪಪರಾತ್ಮ ಪರಮಾತ್ಮ ನಾಗರಾವ್ ಎಲ್ಲಿ ಅದು ಕೊಳ್ಳಂದು
ಅದ ಪಪರಾತ್ಮ. ಹಾ ವಾಕಿಂಗ್ ಹೋಗ್ಯದ,
ತ್ರಿಶೂಲ
ಬಾಡಿಗೆ ಕೊಟ್ಟಿನಿ,
ಹುಲಿ ಚರ್ಮ
ಒಣೆ ಹಾಕಿನಿ. ಹ್ಮ್ ನಿಮ್ಮ ಮಗಳು ಸಾಕ್ಷಾತ್ ಪಾರ್ವತಿ ಇದ್ದಂಗಪ್ಪ.
ಈಕಿ ನೀ ಪರಮಾತ್ಮ, ಈಕಿ ಪಾರ್ವತಿ, ನಾ ನಂದಿ ಬಸವಣ್ಣ ಮಗನ.
ಹ್ಮ್ ಪಾರ್ವತಿ ಪಾರ್ವತಿ ಅದ ನಿಮಗ ಬಿಟ್ಟ ಅನುಕೂಲ. ಮೇಲಾಗಿ ನನಗೂ ನಿಮ್ಮ ಮಗಳಿಗೆ ಮೊದ್ಲಿಂದ ಗದ್ಲೈತ.
ಹಾ.
ಹಂಗಂತಳಿ ಮಗ ಪ್ರಚಾರ ಮಾಡ್ಬೇಡ ಅಂತ ಸುಮ್ನೆ ಬಿಟ್ಟಿನ್ರಿ.
ಮಗನ
ಇಲ್ಲ ಅಂದ್ರೆ ಹಿಂಗ ಹಾಕಿ ನೋಡಲ್ಲ ಮ್ಯಾಲ.
ಗದ್ಲೈತಂತ ಅಕ್ಕಿಗೆ ಕಾಲೇಜ್ ಕಟ್ಟಿ ಮ್ಯಾಕ ಕುಂತ ವ್ಯಾಪಾರ ಮಾಡಕಸ್ತೇಪ್ಪ. ನಾನು ವ್ಯಾಪಾರ ಮಾಡ್ದೆ, ನನಗೆ ಯಾಕೆ ಬೇಡ ಅಂತಿಲ್ಲ ಹಂಗೆ.
ಬಾಬ್ಯಾ ವಿಚಾರ ಮಾಡಲೇ, ವಿಚಾರ ಮಾಡು.
ತಗೋ ಕಾಲನ್ ತಗೋ ಹೇಳ್ತೀನಿ, ಸರಿ ಆಗಲ್ಲ ಅದು.
ಏ ಹಂಗಂಗ ದೋಸ್ತ ಅಕ್ಕಿ ಎಷ್ಟೇ ಆಗಲಿ ನೀ ಗಂಡಸು
ಹ್ಮ್ ನಾ ಇವತ್ತಿನ ಗಂಡಸ ಅಲ್ಲ ನೋಡೀಗ.
ಗಂಡಸಲ್ಲ ಮತ್ತ.
ಬಾರಮ್ಮ ಬಂಡ್ರ ಸುಂಬ.
ತೂ ಟೋಲ್ ನಾಕಕ್ಕು ಜ.
ಇವ
ಅಣ್ಣ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಇವತ್ತಿಂದ ನನ್ನ ಸ್ವಲ್ಪ ನೀ ದೂರ ಇರು.
ಇಲ್ಲಿ ಹಂಗಲ್ಲೇ ಮಾತಿನ ಮುಂದಿದು.
ಯಾ ಮಾತೇನು ಅಂತಾರಲೆ, ಎಷ್ಟೇ ಆಗ್ಲಿ ನೀ ಗಂಡಸು, ಮೈ ಮಾರ್ಕೊಂಡು ಜೀವನ ಮಾಡ್ತಿದ್ದಿ.
ಹೌದು, ಮೈ ಮಾರ್ಕೊಂಡೆ
ತೂ ತೂಸ್ಕೋ ತೂಸ್ಕೋ, ಮೈ ಮುರಿದು ಬಿಸ್ಲಾಗ.
ವ್ಯಾಪಾರ ವ್ಯಾಪಾರ ಮಾಡ್ತಂತ ಹೇಳು.
ಹಾ ಪಾಪ ಅದು ನೋಡಲೆ ಹೆಣ್ಣು ಬಾಲೆ
ಹ್ಮ್
ಮತ್ತೊಬ್ರು ಹೆಣ್ಮಕ್ಳದ್ದು ಎಷ್ಟು ಚಿಂತೆಯೋ ಪಿಂಡ್ರಿ ಮಕ್ಕಳೇ.
ಅವಾಗ ಉದ್ದಾರ ಹಾಕಿವ್ ನಾವು.
ಹೌದೌದು.
ಹೌದೇನು?
ನಮ್ಮ ಹೆಂಡ್ರು ಒಯ್ಕೊಂತೋಲಿ ಮಂದಿ ಹೆಂಡ್ರು ಸುದ್ದಿರ್ಬೇಕು ನೋಡ್ರು.
ಹ್ಮ್
ಹ್ಮ್, ಯಾರು ಒದ್ದಿಲ್ಲ ನಿಮ್ಗ.
ನಮ್ಗೆ ಯಾಕೆ ಓದಿತಾರ? ಕೆಣಕಿದ್ರ ಓದಿತಾರ, ಕೆಣಕ್ಲಾರ್ಲಿ ಎದಕ್ ಓದಿತಾರ? ಅದು ನೋಡಲೆ ಗಲ್ಲನು ಹಂಗ ಸೇಬು ಹಣ್ಣು ಅದಂಗ ಆಗ್ಯಾವ.
ಸೇಬು ಅಣ್ಣ ಸೇಬು.
ಬಾ ಇಲ್ಲಿ, ಕರ್ಬೂಜ ಹಣ್ಣದವ, ಬಕ್ಕ ಭಾವ ಕನಿಸ್ಬಿಡ್ತೀನಿ ಮಗನ.
ಕರ್ ಕರ್ಬೂಜ ತಿನ್ನಂಗಿಲ್ಲ ನಾ, ವಾಟರ್ ಮೆಲನ್ ವಾಟರ್ ಮೆಲನ್ ತಿಂತೀನಿ.
ಹ್ಮ್, ಎಂತಿ ಬಿಡು ನೀ.
ಹ್ಮ್
ನಾಳೆ ಬಿಸಿಲಾಗ ಅಡ್ಡಾಡಿ ಬಣ್ಣನ ಸುಟ್ಟು ಕರಿ ಬದ್ನಿಕಿ ಆತಂದ್ರ ಯಾರ ಮದುವೆ ಆಕರಲ್ಲ ನಿಮ್ಮ ಅಕ್ಕನ್ನ?
ಆ ಯಾರಕ್ಕ?
ನಿಮ್ಮ ಅಕ್ಕ.
ನಮಗ ಅಕ್ಕ ತಂಗಿ ಸಂಬಂಧ ಇಲ್ಲ, ನಿನಗ ಅಟ್ಟ ಅದ ಅಕ್ಕ ತಂಗಿ.
ನೀವಿಬ್ರು ನಿಮ್ಮ ಅವ್ಗ ಅವ್ವರಿ ಅಂದ್ರಿ ಇಲ್ಲ?
ಇದುವರೆಗೂ ನಾನಂತೂ ನಮ್ಮ ಅವ್ಗ ಅವನ ಅಂದಿಲ್ಲ,
ಅಂದಿಲ್ಲ.
ಅದೇ ಅಂತೀನಿ.
ಮಮ್ಮಿ ಅಂದಿನ.
ಹೌದೇನು?
ಹಾ ನಾಳೆ ಬಿಸಿಲಾಗ ಅಡ್ಡಾಡಿ ಬಣ್ಣನ ಸುಟ್ಟು ಕರಿದಾತಂದ್ರ ಮೇಲಾಗಿ ಬಡೂರಲ್ಲಿ ಬೇಡ್ಕೊಂಡು ತಿನ್ನಬಾರ್ದು ನೋಡು.
ಬಡವರು
ಹೌದು, ಮತ್ತೆ ಇಟ್ಟತನ ಭಿಕ್ಷೆ ಬೇಡಿ ತಿಂದೀವಿ ನಾವು.
ಪಾಪಣ್ಣರ ಹಂಗ್ಯಾಕ್ ಮಾತಾಡ್ತೀರಿ ನೀವು? ಅವ್ರಂದ್ರ ಯಾರು? ಪ್ರಸಿದ್ಧ ಪೈಲ್ವಾನ್, ಸಾವಿರ ಮಾವಿನ ಗಿಡದ ಮಾಲಕರು, ಸಿಕ್ಕ ಸಿಕ್ಕಲ್ಲಿ ಒಗ್ಯವ್ರು.
ಯಾಕ ಅವನು? ಹ್ಮ್ ಅಯ್ಯ ಅಯ್ಯ.
ಒಗ್ಯಾದ ಬಿಟ್ಟಿನಿ, ಬಂದಾಗ್ಯದ.
ಒಗ್ಯದ ಬಿಟ್ರಂತ ನೋಡು. ಅಂತ ಬಿಕಾರಿ ಚಾಪ್ ಕುತ್ಯಕ್ಕೂ ಒಂದ ಸಲ ಅಂತೆ.
ಹಾ
ಈ ಮಗ ನೋಡಿ ಚಾದರ್ ಹಚ್ಚಿ ಚಪ್ಪಲಿ ಹೊಡ್ಯಾವ. ಅವಿ ಇವತ್ತು ನನಗೆ ಗೊತ್ತಾತು, ಊರು ಮಂದಿ ಎಲ್ಲ ನಮ್ಮ ಹಣ್ಣು ತಿನ್ನಕ್ ಪಾಳೆ ಹಚ್ಚಿದ್ರ ಈ ಮಕ್ಕಳು ನಿನಗ ಲೈನ್ ಹಚ್ಚಾರ.
ಹ್ಮ್ ಏನಂತ?
ಓ ಎಸ್ಸ
ಕರೆಕ್ಟ.
ಏನ್ ರೈಟ್? ಇಂಥ ಚಿಲ್ರ ನನ್ನ ಮಕ್ಕಳಿಗೆ ಕೊಡ್ತೀನಿ ನಿನಗ?
ಹಾ
ಒಂದ ಕಡೆ ಸಾವಕಾಶ ತಿಕ್ಕಿ ಕಚಕನಿ ಚುಚ್ಚವನ್ನ ಕೊಡ್ತೀನಿ.
ಹಾ
ಬಾಬೆ ಬಾಲೆ ಇಲ್ಲಿ ಈ ಊರಾಗ ಮಿಕ್ಕಿದ ಮಿಂಡ್ರಿ ಮಕ್ಳಂದ್ರ ಹ್ಮ್ ಅವ ಯಾರಲ್ಲ ನಮಗ್ ಗೊತ್ತಿರ್ಲಾರ್ದ ಒಂದಾ ಕಡೆ ಒಂದಾ ಕಡೆ ಚುಚ್ಚವ ಯಾರ?
ನಾವ ಇಬ್ರ ಅವ ಕೌದೂಲು ಕಿಟ್ಟೆ.
ಆ ಕ ಮುಚ್ಚ ಬಾಯ್ನ. ಅವ್ರಂದ್ರ ಯಾರು? ಸಾವಿರ ಮಾನ್ಗಿಡದ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲೇ ಒಗ್ಯವ್ರು.
ಅಯ್ಯೋ ಬೆಳತನ ಇದ್ರೆ ಹೇಳ್ತೀನಿ ನೀನು. ಹ್ಮ್ ಹಾ
ಏ ಮಗನ, ಒಗ್ಯಾದ ಬಿಟ್ಟಿನಿ ಅಂತ ಹೇಳಿ ನಿನಗ.
ಬಿಟ್ಟಾರಂತ ಬಿಟ್ಟಾರಂತ. ಅವರು ಹೋಗಿ ಹೋಗಿ ಕೌದಿವಲ್ ಹೆಂಗ್ ಕೊಡ್ತಾರ?
ಮತ್ತ
ಹಾಗೆ ಇನ್ನು ಗೊಬ್ಬರ ಚೀಲ ಹೆಂಗ್ ಕೊಡ್ತಾರ?
ಹಾ
ಇಲ್ಲೇ ಅಕ್ಕಲಕೋಟೆ ಬಸ್ ಸ್ಟ್ಯಾಂಡ್ ಸಂಡಾಸ್ಕ ನೀರು ಹಾಕೊಂಡು ಕೊಡ್ತೀನಿ.
ಅಪ್ಪ ಒಂದೇ ಕಡೆ ತಿಕ್ಕಿ ಒಂದೇ ಕಡೆ ಚುಚ್ಚಾವ ಅಂದ್ರ ನಂಗ್ ಟ್ಯಾಟೋ ಹಾಕೋನಿ ಕೊಡ್ತಿ?
ಯಾರ್ರೀ ರೀ ಅಕ್ಕ ಕೊಡ್ತ?
ಇಲ್ಲ ಸೆಂಟ್ರಿಂಗ್ ಬಡಿಯವನು ಕೊಡ್ತೀನಿ.
ಬ್ಯಾಡಪ್ಪ, ಅವ ಬೆಳತನ ಅಲ್ಲೇ ಕುಂತ ಬಡ್ಕೋತನ ಕುಂದಿರ್ತಾನ.
ಏ ನೀನ್ ಅವ್ನ ಮೊನ್ನೆ ನೀನು ಕರ್ಕೊಂಡು ಹೋಗಿದ್ದಿಲ್ಲ ತಲೆ ಸಂಬಂಧ?
ಓ ನೀ ಡಾಕ್ಟರ್ ಅಂದೇನು?
ಇಲ್ಲ, ಇವನು ಅವನು ಚಾಪ್ಟರ್ ನನ್ನ ಮಗನು.
ಅವ್ವಾ.
ಇನ್ನು ಮ್ಯಾಲ ಹಣ್ಣು ಮಾರೋದು ಬಂದು ಕಾ ಯಾರು ನಮಗ್ ಕೆಡ್ತಾವ, ಅವರು ಕೆಡ್ತಾವ.
ಅಪ್ಪ ಹಣ್ಣೆಲ್ಲ ಕೆಡ್ತಾವು.
ಕಾಲೇಜ್ ಕಟ್ಟಿ ಮೇಲೆ ಕುಂಡ್ರದು ಬಂದು ನಮ್ಮ ಮನೆ ಮುಂದೆ ಕುಂತು ಮಾರು, ಮರಲೆಕ್ಕ ಹೊಯ್ಕೋತ ಹೋಗಲೆಕ್ಕ.
ಹ್ಮ್ ಉಪಕಾರ ಮಾಡ್ಬಾರ್ದು ನೋಡ್ರಿ ಪಾಪಣ್ಣರ, ಈಗಿನ ಕಾಲಕ್ಕ ಒಟ್ಟ ಉಪಕಾರ ಮಾಡಕ್ ಹೋಗ್ಬಾರ್ದಂತೀನಿ.
ಯಾ ಬೋಸುಡಿಕೆ ನಿನಗೆ ಉಪಕಾರ ಮಾಡಂದೈತಿ?
ಆ ಬ ಇದ ಬಸ್ಸುಡಿ ಕೇಳಿದ್ದು.
ಇವ್ರವ್ರ ಇವ್ರ ಗದ್ಲ ನನಗೆ ಯಾಕೆ ಭಯ ಆಗತ್ತಾರ ಇವ್ರು? ಅದು ಬರೋಬ್ಬರಿ ಐತ್ರಿ. ಇಬ್ಬರು ಬೋಸುಡಿ ಮಕ್ಕಳು ಮಾತಾಡುವಾಗ ಮೂರನೇ ಎಂಟ್ರಿ ಕೊಡ್ಬಾರ್ದು ಮಗನ. ಆ ಕಂಡು ಕಂಡಲ್ಲಿ ಬಗ್ಗಿಸಿ ಬಾರ್ಸಾಕತ್ತಿ. ಅದಕ್ಕೆ ಪೈಲಾನ್ ಪಾಪ ಮಗಳು ಮಾಯನ ಮಾರ್ಸ ಬಿಡಿಸಿರು. ಇನ್ ನಾವ್ಯಾರು ತಿನ್ನಿಸ್ಬೇಕು ಐಸ್ನ?
ಅಲ್ಲಿ ಕತ್ತಿ ಮಕ್ಕೊಂಡು ಅವ್ರ ರೋಡಿಗೆ ಹೋಗಿ ತಿನ್ನಿಸೋಗಿ.
ಕತ್ತೆಲ್ರಿ ಹಂದಿ ಸಮೇತ ಮೂಸ್ ನೋಡ್ದಿಲ್ಲ ನೈಸ್.
ನೀ ಮೂಸ್ ನೋಡ್ತಿಲ್ಲ.
ಅಂದ್ರ ನಾನು ಹಂದಿ ಏನ್ಲೇ ಅದು ನೋಡ್ರಿ ಐಸ್ ಮರ ಡಬ್ಬೆ ಆಗೈತಂತ. ಎಲ್ಲಿತ್ತು ಅನ್ಸಿದ ಎಣ್ಣೆ ಡಬ್ಬಿ ತಗೊಂಬಂದನ ಅದನ್ನ. ಆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಡ್ಡಾಡಿ ಕೊಕಣ ತೆಗಿತಾರಲ್ಲ ಅಂತ ಡಬ್ಬಿಗಿಲ್ಲ ಅದ. ಪಾಪಣ್ಣರ, ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕ್ರಿ.
ಏನು
ಅದು ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟ ವಿಷಯ.
ಏನು
ಅದು ಯಾರಿಗೂ ಕೇಳಿಸ್
ಕೈ ತೆಗಿ ಮಗನ ನೀ.
ಯಾರಿಗೂ ಕೇಳಿಸ್ಬಾರ್ದ್ರಿ.
ಹೇಳಲಿ.
ಏನ ನೀ ದೂರ ಸರಿಲೇ. ಪಾಪಣ್ಣರ, ಮುಖ್ಯವಾದ ವಿಷಯ ರೀ.
ಹೇಳು,
ಪಾಪಣ್ಣರ ನೆನಪಿಟ್ಕೋರಿ ಇದನ್ನ.
ಹೇಳಲೆ,
ಪಾಪಣ್ಣರ ನಾನು ಹೋಗ್ಬರ್ಲೆ.
ಇದು ಮುಖ್ಯವಾದ ವಿಷಯ.
ಏ ಮುಖ್ಯವಾದ ವಿಷಯ ಇದು.
ನಡೆ.
ಏ ಹೊಕ್ಕಿನ ಹೋಗಲೆ, ಏ ಹೊಕ್ಕಿನ ಹೋಗಲೆ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ. ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ ಹೊಡಿತಾಳ ಕೂದಲ ಕಟ್ಟ, ಏನ ಚಂದ ಈಕಿ ನೋಟ ಹೊಡಿತಾಳ ಕೂದಲ ಕಟ್ಟ, ಈಕಿ ಸಲುವಾಗಿ ಹೋಗ ವಲ್ದ ಮಧ್ಯಾಹ್ನ ಊಟ. ಹೊಯ್ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಅವ ನಿಮ್ ಮಗಳಿಗೆ ಕಣ್ ನೋಡ್ರಿ ಕೈ ಮಾಡಿ ಕರೆಯಕತ್ತಾನವ.
ಏನು? ಯಾರು?
ಅಲ್ಲಿ ಬಾಬೆ ನೋಡ್ರಿ.
ಏ ಎಷ್ಟು ತಿಂಡಿ ಅದ ಮಗನ ನಿನಗ? ಅಕ್ಕಿಕಿತ್ತ ತಿಂಡಿ ನಿನಗ ಹೆಚ್ಚಾಗ್ಯದ. ನೀ ಬೆಳತನ ಬಾರಸು, ಬೆಳತನ ಅಳಿಗಡಿಸ್ಕೋತ ನಿಂದಿರ್ತಾಳ ಅಕ್ಕಿ. ಎಷ್ಟು ಸುಖ ಆಗ್ಯದ ನೋಡು, ಜರ್ಸಿ ಆಕಳು ಮಾಡ್ದಂಗೆ ಮಾಡಾಕತ್ತಾಳ. ಬಾಬ್ಯಾ, ನನ್ನ ಕಣ್ಣು ಮುಂದೆ ನನ್ನ ಮಗಳಿಗೆ ಬಗ್ಗಿಸಿ ಬಾರಿಸೋದಲ್ಲ.
ವಿಚಾರ ಮಾಡ್ರಿ ಪಾಪಣ್ಣಾರ, ನಿಮ್ಮ ಕಣ್ಣೆದುರಿಗೆ ನಿಮ್ಮ ಮಗಳನ್ನ ಬಗ್ಗಿಸಿ ಬಾರಿಸೋದ. ನೀವಿಲ್ಲಾರ್ದಾಗ ನಿಮ್ಮ ಮಗಳ ಏನೋ ಬಗ್ಗಿಸಿ ಬಾರಿಸಿರ್ಬೇಕು. ಸ್ವಲ್ಪ ಇಂಕ್ ಮಾಡಿ ಇಂಕ್ ಬಿಡ್ರಿ.
ಎಂಕ ಖಾಲಿಯಾಗಿ ಹತ್ತು ವರ್ಷ ಆಗ್ಯದ ಮಗನ.
ಲೇ ಬಾಬ್ಯಾ, ನನಗ್ ಹಣ್ಣು ಮಾರೋದ್ ಬಿಡ್ಸಿ ಅಲ್ಲಲೇ ಬಾಲೆ ನೀನ ಮೋಣ್ಯಾಗ ನಿನ್ನ ಕರಿ ಹೆಣ್ಣನ್ನ ಚೂಬಿಡ್ತೇನೆ ಬಾಲೆ ನೀನ್ ಅವನ.
ಬರ್ತಾನೆ.
ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸ್ಯಾನು ಮಲ್ಲಿಗೆ ಹೂವ.
ಕಣ್ಣಲ್ಲೇ ಕರಿತರ ಮಾವ, ಮುಡಿಯಲ್ಲಿ ಮುಡಿಸ್ಯಾನು ಮಲ್ಲಿಗೆ ಹೂವ. ಮುಡಿಯಾಗ ಮಲ್ಲಿಗೆಯ ಮುಡಿಸ್ಯವನಲ್ಲ, ನನ್ನ ಮನಸ್ಸನ್ನ ಕದ್ದವನಲ್ಲ, ನನ್ನ ಮನಸ್ಸನ್ನ ಕದ್ದಾನಲ್ಲ, ನನ್ನ ಮನಸ್ಸನ್ನ ಕದ್ದವನಲ್ಲ. ಕಣ್ಣಲ್ಲೇ ಕರಿತನ ಮಾವ, ಮುಡಿಯಲ್ಲಿ ಮುಡಿಸ್ಯಾನು.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗು ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗು ಆಗತೈತಿ. ಪಾಪಣ್ಣಾರ, ಇನ್ನ ನಮಗೆ ವ್ಯಾಪಾರ ಗತಿ ಹೆಂಗ್ರಿ?
ಆ ನಾನು ಕೇಳಿ ಹುಟ್ಟಿ ನೀ?
ನಮ್ಮ ವ್ಯಾಪಾರ ಗತಿ
ಏನ್ ನಿಮ್ಮವ್ವ ನನಗೆ ಫೋನ್ ಮಾಡಿ ನಿನಗೆ ಅಡ್ದಾಳ?
ಹೊಳ್ಳ ಮಳ್ಳ ಮೂವಿ ಯಾಕೆ ಬರ್ತೀರಿ ನೀವು?
ಏನು ನಮ್ಗೆ ಹುಟ್ಟದಂಗೆ ಕೇಳ್ತಿಲ್ಲ, ನಮ್ಗೆ ಗೊತ್ತಿ ಹಂಗ್ರಿ ಅಂತ. ಇರ್ಲಿ ಬಾ, ನಾನು ಮಗಳ ಮಗಳಾಗಿ ಜಾಗ ಕೊಡ್ತೀನಿ, ಅಲ್ಲೇ ಒಂದು ಗೇಣು ಕೊಡ್ತೀನಿ, ಅದ್ರಾಗ ಮಾರು.
ನಂದು ಒಂದ್ ಏನಿಲ್ಲ, ನಾಲ್ಕು ಏನೈತಿ ಅದ ಡಬ್ಬಿ ಡಬ್ಬ್ರಿ.
ಏನು ಪಲಂಗ ಹಾಕಿ ಕೊಡ್ತೀವಿ, ಮಕ್ಕೊಂಡು ಮಾರು.
ಓಹೋ, ಈ ವಸ್ತು ಮಾಡ್ತೀರೇನ್ರಿ ಹಂಗಾರ?
ಹಾಂ, ನವರತ್ನ ಹಾಕಿ ಮಸಾಜ್ ಮಾಡ್ತೀವಿ. ಹಂಗದ ನೋಡಿ ಅವನು, ಅವನು ಸಿಂಗಳಿಕೆ ಮಾರಿ ಅವ. ಜಾತ್ರೆ ಪುಗ್ಗ ಮಾರವಾಗೇನ ಮಗ. ನೀನು ಅವನು ಕೌಜ್ಗ ಅವು ಅವು ನಿನ್ನ ಅವನು ಬುರ್ಲಿ ಕಾಯ್ರೆ ತುಜ ಎಲ್ಲ ಕಡು.
ಪಾಪಣ್ಣಾರ ಯಾವಸ್ತಾರಿ ಪಾಪಣ್ಣಾರ?
ಹಂಗದ ನೋಡು ಭೌಂಕ ರಾಜ.
ಅಣ್ಣ ಪಾಪಣ್ಣಾರ, ಪಾಪಣ್ಣಾರ, ಲೇ ನಿಮ್ಮ ಅವ್ನ್ ಪೈಲಣ ಪಾಪ್ಯಾ. ಈ ಮಗ ಪೈಲಣ ಪಾಪ್ಯ ಅದ್ರಿ ಅವ ಮಹಾರಾಜ ಬಡಂಗ ಮಗ ಉಲ್ಟಾ ಪಲ್ಟ. ಆದ ರುದ್ರಾಕ್ಷಿ ಕೈ ಬಿಡಂಗಿಲ್ಲ. ಕಣ್ಣಿನಾಗ ಶುರುವಾತ ಪ್ರೀತಿ, ಮನಸ್ಸಿನಾಗ ಮನೆ ಮಾಡೈತಿ, ಎರಡು ಜೀವ ಒಂದೇ ಭಾವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನಾಗ ಶುರುವಾತ ಪ್ರೀತಿ, ಮನಸ್ಸಿನಾಗ ಮನೆ ಮಾಡೈತಿ, ಎರಡು ಜೀವ ಒಂದೇ ಭಾವ ಪ್ರೇಮವಾಗಿ ಬೆರಿತೈತಿ. ನನ್ನ ಮರೆತು ನೀ ಹಂಗ ಇರ್ತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡೆ ಮಾತಾಡುವುದೈತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡೆ ಮಾತಾಡುವುದೈತಿ.